ನಮಸ್ಕಾರ. ಮತದಾರರ ಜಾಗೃತಿ ಅಭಿಯಾನ, ಜಿಲ್ಲಾಡಳಿತ, ಜಿಲ್ಲಾ ಸ್ವೀಪ್ ಸಮಿತಿ, ಜಿಲ್ಲಾ ಪಂಚಾಯಿತಿ ವಿಜಯನಗರ, ತಾಲೂಕು ಆಡಳಿತ, ತಾಲೂಕು ಸ್ವೀಪ್ ಸಮಿತಿ, ತಾಲೂಕು ಪಂಚಾಯಿತಿ ಹೂವಿನ ಹಡಗಲಿ, ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ ಹೂವಿನ ಹಡಗಲಿ. ಮತದಾನ ಜಾಗೃತಿಯ ಕವಿಗೋಷ್ಠಿ, ಮತಕಾವ್ಯ ಉದ್ಘಾಟನೆ.
5 ವರ್ಷಕ್ಕೊಮ್ಮೆ ಹಬ್ಬ ಬಂದೈತೆ, ನಾಡೆಲ್ಲ ಸಂಭ್ರಮಿಸುವ ಹಬ್ಬ ಬಂದೈತೆ. ಮತದಾನದ ಹಬ್ಬ ಸಂವಿಧಾನದ ಸಂಭ್ರಮ, ಮತದಾನದ ಹಬ್ಬ ಸಂವಿಧಾನದ ಸಂಭ್ರಮ. ಊರಾಗ ಓಟಿರುವ ಬೂತಿಗೆ ಹೋಗಿ ನೀವು ಮತವನ್ನ ಹಾಕಿರಿ, ಎಲ್ಲರೂ ಕೂಡ ಮತವನ್ನು ಹಾಕಿಸಿರಿ, ಎಲ್ಲರೂ ಕೂಡ ಮತವನ್ನ ಹಾಕಿಸಿರಿ. 85 ದಾಟಿದ ವಯೋವೃದ್ಧರಿಗೆ, ವಿಕಲಚೇತನರಿಗೆ ಮನೆಯಲ್ಲೇ ಓಟು, ಮನೆಯಲ್ಲೇ ಓಟು. ಬಿಸಿಲು ಭಾಳ ಐತ್ರಿ, ಬಿಸಿಲು ಭಾಳ ಐತ್ರಿ, ತಡ್ಕೋರಿ, ಮನೆಯಲ್ಲೇ ಓಟು ಹಾಕಿಸಿರಿ. ದೃಷ್ಟಿ ವಿಕಲಚೇತನರಿಗೆ ಬ್ರೈಲ್ ಲಿಪಿಯಲ್ಲಿ ಓಟು, ದೃಷ್ಟಿ ವಿಕಲಚೇತನರಿಗೆ ಬ್ರೈಲ್ ಲಿಪಿಯಲ್ಲಿ ಓಟು ಹಾಕುವುದು ಬಂದೈತಿ, ಹಾಕುವುದು ಬಂದೈತಿ. ಧೈರ್ಯದಿ ಓಟು ಮಾಡಿ, ಧೈರ್ಯದಿ ಓಟು ಹಾಕಿ. ಅಲ್ಲಿ ಇಲ್ಲಿ ಸುತ್ತಾಡಲು ಹೋಗದೆ, ಅಲ್ಲಿ ಇಲ್ಲಿ ಸುತ್ತಾಡಲು ಹೋಗದೆ ನೇರವಾಗಿ ಬೂತಿಗೆ ಹೋಗಿ, ನೇರವಾಗಿ ಬೂತಿಗೆ ಹೋಗಿ ನಿಮ್ಮ ತೋರು ಬೆರಳಿಗೆ ನೀಲಿ ಸುಂದರಿ ಕಾಣುವಳು, ನಿಮ್ಮ ತೋರು ಬೆರಳಿಗೆ ನೀಲಿ ಸುಂದರಿ ಕಾಣುವಳು. ಪ್ರಜಾಪ್ರಭುತ್ವದ ಮೌಲ್ಯವನ್ನು ಎತ್ತಿ ಹಿಡಿಯಿರಿ, ಪ್ರಜಾಪ್ರಭುತ್ವದ ಮೌಲ್ಯವನ್ನು ಎತ್ತಿ ಹಿಡಿಯಿರಿ. ನೀವು ಉತ್ತಮ ನಾಗರಿಕರಾಗಿರಿ, ನೀವು ಉತ್ತಮ ನಾಗರಿಕರಾಗಿರಿ. 100ಕ್ಕೆ 100 ಮತದಾನ, 100ಕ್ಕೆ 100 ಮತದಾನ. ಕನಸು ನನಸಾಗಲಿ, ಕನಸು ನನಸಾಗಲಿ. ನಮ್ಮ ಭಾರತ ಹೆಮ್ಮೆಯಿಂದ ತಲೆ ಎತ್ತಿ ನಿಲ್ಲಲಿ, ನಮ್ಮ ಭಾರತ ಹೆಮ್ಮೆಯಿಂದ ತಲೆ ಎತ್ತಿ ನಿಲ್ಲಲಿ. ಮತವನ್ನ ಮಾರದೆ ನಾವು, ಮತವನ್ನ ಮಾರದೆ ನಾವು ಓಟು ಮಾಡೋಣ, ಓಟು ಮಾಡೋಣ. ನಾವು ಪ್ರಬುದ್ಧರಾಗೋಣ, ನಮ್ಮ ಕರ್ತವ್ಯ ಪಾಲಿಸೋಣ.